ಚಿತ್ರದುರ್ಗದ ಈ ಆಸ್ಪತ್ರೆಯಲ್ಲಿ ಸಂಜೆಯಾದರೆ ಸಿಗಲ್ಲ ಡಾಕ್ಟರ್ಸ್. ಹಾಗಾದ್ರೆ ಮಲಗ್ತಾರ ಡಾಕ್ಟರ್ಸ್ ಅಂತ ಸಂಜೆ ಆಗುತ್ತಿದ್ದಂತೆ ಸರ್ಕಾರಿ ಹೆರಿಗೆ ಆಸ್ಪತ್ರೆ ಖಾಲಿ ಖಾಲಿ, ವೈದ್ಯರು ನರ್ಸ್ಗಳು ನಾಪತ್ತೆ. ಆಸ್ಪತ್ರೆಯಲ್ಲಿ ಸಂಜೆಯಾದ್ರೆ ಚಿತ್ರದುರ್ಗದಲ್ಲಿ ಡಾಕ್ಟರ್ಸೇ ಸಿಗಲ್ಲವಂತೆ. ಸಂಜೆಯಾಗುತ್ತಿದ್ದಂತೆ ಸರ್ಕಾರಿ ಹೆರಿಗೆ ಆಸ್ಪತ್ರೆ ಖಾಲಿ ಖಾಲಿ. ಹಾಗಾದ್ರೆ ವೈದ್ಯರು ನರ್ಸ್ಗಳು ಎಲ್ಲಿ ಹೋಗ್ತಾರೆ? ರೋಗಿಗಳ ನಿತ್ಯ ಪರದಾಡುವಂತ ಪರಿಸ್ಥಿತಿ ಉಂಟಾಗಿದೆ ರೋಗಿಗಳಿಗೆ. ಚಳ್ಳಕೆರೆ ತಾಲೂಕಿನ ಬೇಡರಡ್ಡಿಹಳ್ಳಿಯಲ್ಲಿ ಈ ಒಂದು ಅವಾಂತರ ಸೃಷ್ಟಿಯಾಗಿರುವಂಥದ್ದು. 24x7 ಸರ್ಕಾರಿ ಹೆರಿಗೆ ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ನರಕ ದರ್ಶನ ತೋರಿಸ್ತಾ ಇದ್ದಾರೆ ಈ ಡಾಕ್ಟರ್ಸ್ ಮತ್ತು ನರ್ಸ್ಗಳು. ಬಾಣಂತಿ ಪುಟ್ಟ ಹಸುಗೂಸುಗಳನ್ನ ಆಸ್ಪತ್ರೆಯಲ್ಲಿ ಬಿಟ್ಟು ಹೋಗೋ ಡಾಕ್ಟರ್ಸ್ ಏನ್ ಮಲಗ್ತಾ ಇದ್ದಾರೆ ಈ ಒಂದು ಹಾಸ್ಪಿಟಲ್ ಅಂತ ರೋಗಿಗಳ ನಿತ್ಯ ಪರದಾಟ ನೋಡಿ ಅಲ್ಲಿಯ ಜನರು ರೋಸಿ ಹೋಗಿದ್ದಾರೆ. ಚಳ್ಳಕೆರೆ ತಾಲೂಕಿನ ಬೇಡರಡ್ಡಿಹಳ್ಳಿ ಆಸ್ಪತ್ರೆಯಲ್ಲಿ ಈ ಒಂದು ಅವಾಂತರ ಸೃಷ್ಟಿಯಾಗಿರುವಂಥದ್ದು. 24x7 ಸರ್ಕಾರಿ ಹೆರಿಗೆ ಆಸ್ಪತ್ರೆಗೆ ಬರುವ ರೋಗಿಗಳು ನರಕ ದರ್ಶನ ಪಡ್ತಾ ಇದ್ದಾರೆ. ತುರ್ತು ಚಿಕಿತ್ಸೆಗೆ ಬರುವ ರೋಗಿಗಳಿಗೂ ಸಿಗ್ತಿಲ್ಲ. ಇತ್ತ ಆಸ್ಪತ್ರೆಯಲ್ಲಿ ಚಿಕಿತ್ಸೆ 20ಕ್ಕೂ ಹೆಚ್ಚು ಹಳ್ಳಿಗಳಿಂದ ಆಸ್ಪತ್ರೆಗೆ ಬರುವ ರೋಗಿಗಳು ಪರದಾಡುವಂತ ಪರಿಸ್ಥಿತಿ ಎದುರಾಗಿದೆ.
ನಾವು ಮೊನ್ನೆ ಬಂದಿದ್ವಿ ಸರ್, ಮೊನ್ನೆ ಶನಿವಾರ ರಾತ್ರಿ ಬಂದಿವಾ, ಇವತ್ತೆರಡು ದಿವಸ ಆಯಿತು. ಅದಕ್ಕೆ ನಾವು ಏನನ್ನ ಮಾಡಬೇಕು ಹೇಳ್ಬೇಕಂದ್ರೆ ಇಲ್ಲಿ ಯಾರೂ ಇಲ್ಲ. ಅವ್ರು 6 ಗಂಟೆಗೆ ಹೋಗ್ತಾರೆ. ಈ ಮೇಡಮ್ ಅವರು ರಾತ್ರಿ ಮಾಡೋರು 9, 9:30ಗೆ ಬರ್ತಾರೆ. ಅದ್ರ ಮೇಲ್ಪಟ್ಟು ಏನಾನ ಪೇಷಂಟ್ ಬಂದರೆ ನೋಡೋರು ಇರಲ್ಲ. ಏನು ಮಗು ತಾಯಿ ತಂದೆ ಎಲ್ಲ ಚೆನ್ನಾಗೈತೆ, ಆರೋಗ್ಯವಾಗಿದೆ, ಸರಿ ಆಯಿತು. ಏನನ್ನ ಆದರೆ ಅವ್ರಿಗೆ ಅದೇ ಮಾಡೋರು ಯಾರು? ಅದಕ್ಕೆ ನಾ ಕೇಳಿದ್ವಿ ಅಷ್ಟೇ. ನಾವು ಎಲ್ಲಿಗೆ ಹೋಗ್ಬೇಕು ಸರ್? ನಾವು ಇಲ್ಲಿ ಇರೋದು, ಇನ್ನೇನು ಮಾಡೋದು ಮತ್ತೆ?